ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ತುಲಾ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳು, ವಿಶೇಷವಾಗಿ ಶ್ರಾವಣ ಮಾಸದ ಈ ಪವಿತ್ರ ದಿನಗಳು ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿಯನ್ನು, ಹೊಸ ಉತ್ಸಾಹವನ್ನು ಹಾಗೂ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ತುಂಬಲು ಬಂದಿದೆ. ಈ ಶ್ರಾವಣ ಮಾಸದಲ್ಲಿ ಗ್ರಹಗಳ ಸ್ಥಾನಮಾನ ಬಹಳ ಅನುಕೂಲಕರವಾಗಿದೆ. ವಿಶೇಷವಾಗಿ ಶುಕ್ರಗ್ರಹ ನಿಮ್ಮ ರಾಶಿಗೆ ಅತ್ಯಂತ ಲಾಭದಾಯಕ ಸ್ಥಾನದಲ್ಲಿದ್ದು, ನಿಮ್ಮ ಜೀವನದ ಹಲವಾರು ಕ್ಷೇತ್ರಗಳಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಲಿದೆ. ಈ ತಿಂಗಳು ನಿಮ್ಮ ಮನಸ್ಸು ಬಹಳ ಹಗುರವಾಗಿರುತ್ತದೆ, ಕಳವಳಗಳು ಕಡಿಮೆಯಾಗುತ್ತವೆ, ದೀರ್ಘಕಾಲದ ನಿರೀಕ್ಷೆಯಿದ್ದ ಕೆಲವು ಸುವಾರ್ತೆಗಳು ನಿಮ್ಮ ಬಾಗಿಲು ತಟ್ಟುವಂತೆ ಕಾಣುತ್ತದೆ. ಉದ್ಯೋಗದಲ್ಲಿ ಇರುವವರು ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಲು ಸೂಕ್ತ ಸಮಯವನ್ನು ಪಡೆಯುತ್ತಾರೆ. ಹಳೆಯ ದಿನಗಳಲ್ಲಿ ಮಾಡಿದ ಶ್ರಮಕ್ಕೆ ಈಗ ಉತ್ತಮ ಫಲಿತಾಂಶ ದೊರಕುವ ಸೂಚನೆಯಿದೆ. ಮೇಲಧಿಕಾರಿಗಳ ಮೆಚ್ಚುಗೆ, ಸಹೋದ್ಯೋಗಿಗಳ ಸಹಕಾರ, ಹೊಸ ಜವಾಬ್ದಾರಿಗಳು ಇತ್ಯಾದಿ ನಿಮಗೆ ಬರುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ತೊಡಗಿರುವ ತುಲಾ ರಾಶಿಯವರು ಹೊಸ ಪಾಲುದಾರಿಕೆ, ಹೂಡಿಕೆ ಹಾಗೂ ವಿಸ್ತರಣೆ ಕುರಿತು ಯೋಚಿಸಲು ಇದು ಒಳ್ಳೆಯ ಕಾಲ. ನಿಮ್ಮ ಮಾತಿನ ಮಧುರತೆ, ಸಮತೋಲನದ ಚಿಂತನೆ ಹಾಗೂ ಸಮಾಧಾನದಿಂದ ವಿಷಯಗಳನ್ನು ನಿಭಾಯಿಸುವ ಗುಣವು ವ್ಯಾಪಾರದಲ್ಲಿ ದೊಡ್ಡ ಒಪ್ಪಂದಗಳನ್ನು ತರುವಂತಿದೆ. ಹಣಕಾಸಿನ ವಿಷಯದಲ್ಲಿ ಆಗಸ್ಟ್ ತಿಂಗಳು ನಿಮಗೆ ಉತ್ತಮ ಧನಲಾಭದ ಅವಕಾಶಗಳನ್ನು ನೀಡಲಿದೆ. ಹಳೆಯ ಬಾಕಿ ಹಣ ಮರಳಿ ಬರುವುದು, ಆಕಸ್ಮಿಕವಾಗಿ ಲಾಭ ದೊರಕುವುದು, ಕುಟುಂಬದವರಿಂದ ಹಣಕಾಸು ಸಹಾಯ ಸಿಗುವುದು ಸಾಧ್ಯ. ಆದರೆ ಖರ್ಚಿನ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯವಿದೆ. ಹಬ್ಬದ ಕಾಲವಾಗಿರುವುದರಿಂದ ಅತಿಯಾದ ಖರ್ಚು ಮಾಡುವ ಬದಲು ಅಗತ್ಯಕ್ಕೆ ತಕ್ಕಂತೆ ಖರ್ಚು ಮಾಡಿ ಉಳಿದುದನ್ನು ಹೂಡಿಕೆ ಮಾಡಿದರೆ ಮುಂದಿನ ತಿಂಗಳಲ್ಲಿ ಅದರ ಫಲಿತಾಂಶ ಹೆಚ್ಚು ಸಿಹಿಯಾಗಿರುತ್ತದೆ. ಕುಟುಂಬ ಜೀವನದಲ್ಲಿ ಶ್ರಾವಣ ಮಾಸದ ಮಂಗಳಕರ ವಾತಾವರಣ ತುಂಬಿರುತ್ತದೆ. ಮನೆಯಲ್ಲಿನ ಹಿರಿಯರ ಆಶೀರ್ವಾದ, ಮಕ್ಕಳ ಪ್ರೀತಿ ಹಾಗೂ ಪತಿಯ ಪತ್ನಿಯ ಬೆಂಬಲದಿಂದ ಸಂತೋಷಗಾಗುತ್ತದೆ. ಹಬ್ಬಗಳ ಸಿದ್ಧತೆಯಲ್ಲಿ ಕುಟುಂಬದ ಎಲ್ಲರೂ ತೊಡಗಿಕೊಳ್ಳುವುದರಿಂದ ಒಗ್ಗಟ್ಟಿನ ಭಾವನೆ ಹೆಚ್ಚುತ್ತದೆ. ವರಮಹಾಲಕ್ಷ್ಮಿ ಹಬ್ಬ, ಶ್ರಾವಣ ಶುಕ್ರವಾರಗಳು ಹಾಗೂ ಶ್ರಾವಣ ಮಾಸದ ಸೋಮವಾರಗಳಲ್ಲಿ ವಿಶೇಷ ಪೂಜೆ, ವ್ರತ ಮತ್ತು ಭಕ್ತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ತರುತ್ತದೆ ಮತ್ತು ಕುಟುಂಬಕ್ಕೆ ಐಶ್ವರ್ಯವನ್ನು ಆಕರ್ಷಿಸುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಸರಾಸರಿ ಉತ್ತಮವಾಗಿರುತ್ತದೆ. ಆದರೆ ಹಬ್ಬದ ಸಮಯದಲ್ಲಿ ಅತಿಯಾದ ತಿನ್ನುವಿಕೆಯಿಂದ ಅಥವಾ ರಾತ್ರಿ ಜಾಗರಣೆಯಿಂದ ಜೀರ್ಣಕ್ರಿಯೆಗೆ ತೊಂದರೆ ಉಂಟಾಗದಂತೆ ಗಮನ ಕೊಡಿ. ನಿಯಮಿತ ಯೋಗ, ಧ್ಯಾನ ಹಾಗೂ ಬೆಳಗಿನ ಸಮಯದಲ್ಲಿ ಸೂರ್ಯನಮಸ್ಕಾರ ಮಾಡುವುದರಿಂದ ಶರೀರ ಮತ್ತು ಮನಸ್ಸು ಎರಡಕ್ಕೂ ಸಮತೋಲನ ಸಿಗುತ್ತದೆ. ಪ್ರೇಮ ಜೀವನದಲ್ಲಿ ಇದೊಂದು ಸಿಹಿಯಾದ ಕಾಲ. ಸಿಂಗಲ್ ತುಲಾ ರಾಶಿಯವರು ತಮ್ಮ ಜೀವನಕ್ಕೆ ಹೊಂದಿಕೊಳ್ಳುವ ವ್ಯಕ್ತಿಯನ್ನು ಭೇಟಿ ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ಸಂಬಂಧದಲ್ಲಿರುವವರು ಒಬ್ಬರನ್ನೊಬ್ಬರು ಹೆಚ್ಚು ಚೆನ್ನಾಗಿ ಅರ್ಥಮಾಡಿಕೊಳ್ಳುವ ಸಮಯ ಇದು. ಹಳೆಯ ಕಲಹಗಳು ದೂರವಾಗಿ ಪ್ರೀತಿಯ ಬಾಂಧವ್ಯ ಗಟ್ಟಿಯಾಗುತ್ತದೆ. ವಿವಾಹಿತ ದಂಪತಿಗಳಿಗೆ ಈ ತಿಂಗಳು ಮಧುರ ಕ್ಷಣಗಳನ್ನು, ಹಬ್ಬದ ಉತ್ಸವಗಳಲ್ಲಿ ಪಾಲ್ಗೊಳ್ಳುವ ಸಂಭ್ರಮವನ್ನು ತರುತ್ತದೆ. ಶ್ರಾವಣ ಮಾಸದಲ್ಲಿ ದಾನ, ಧರ್ಮ ಹಾಗೂ ದೇವಾಲಯ ಸೇವೆ ಮಾಡಿದರೆ ಅದೃಷ್ಟಗಾಗುತ್ತದೆ. ವಿಶೇಷವಾಗಿ ಶಿವನಿಗೆ ಬೆಳ್ಳಿಯ ಬಿಲ್ವಪತ್ರ ಅರ್ಪಿಸುವುದು, ಲಕ್ಷ್ಮೀ ದೇವಿಗೆ ಹಾಲಿನಿಂದ ಅಭಿಷೇಕ ಮಾಡುವುದು ಹಾಗೂ ಬಡವರಿಗೆ ಅನ್ನದಾನ ಮಾಡುವುದು ನಿಮ್ಮ ಜೀವನದಲ್ಲಿ ಅಪಾರ ಶಾಂತಿ ಮತ್ತು ಸಮೃದ್ಧಿ ತರಲಿದೆ.
ನಿಮ್ಮ ಮನಸ್ಸಿನಲ್ಲಿ ಹೊಸ ಕನಸುಗಳು ಮೂಡುವ ಕಾಲ ಇದು, ಆದರೆ ಅವುಗಳನ್ನು ನನಸಾಗಿಸಲು ನೀವು ಮಾಡುವ ಶ್ರಮವೇ ಮುಖ್ಯ. ಆಗಸ್ಟ್ ತಿಂಗಳು ಕೊನೆಯಲ್ಲಿ ನೀವು ಹಿಂದುಮುಂದು ನೋಡಿದಾಗ, ಈ ಶ್ರಾವಣ ಮಾಸ ನನ್ನ ಜೀವನಕ್ಕೆ ನಿಜವಾಗಿಯೂ ಒಂದು ಹೊಸ ಪುಟ ತೆರೆದಿತ್ತು ಎಂದು ತೃಪ್ತಿಯಾಗಿ ಹೇಳುವಂತಾಗುತ್ತದೆ. ಆದ್ದರಿಂದ ಭಕ್ತಿಯಿಂದ, ಪರಿಶ್ರಮದಿಂದ ಮತ್ತು ಪ್ರೀತಿಯಿಂದ ಈ ಮಾಸವನ್ನು ಬದುಕಿ, ನಿಮ್ಮ ಜೀವನದಲ್ಲಿ ಶುಭ, ಸಂತೋಷ ಮತ್ತು ಐಶ್ವರ್ಯ ಶಾಶ್ವತವಾಗಿರಲಿ ಎಂದು ಹಾರೈಸುತ್ತೇನೆ.